ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತದಲ್ಲಿ ಗೌರವಾನ್ವಿತ ಮೇಯರ್ ಆಗಿರುವಂತಹ ಮನೋಜ್ ಕುಮಾರ್ ಅವರ ನೇತೃತ್ವದಲ್ಲಿ ಉಪಮಹಾಪೌರರು ಮತ್ತು ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಅನಧಿಕೃತ ಕಸಾಯಿಖಾನೆಗಳಿಗೆ ದಡೀರಾಗಿ ಭೇಟಿ ಕೊಟ್ಟು ಅಲ್ಲಿ ಇರುವಂತಹ ಎಲ್ಲ ಅಸ್ತವ್ಯಸ್ತಗಳು ಮತ್ತು ಯಾವ ರೀತಿಯಲ್ಲಿ ಆ ಒಂದು ಅನಧಿಕೃತ ಕಸಾಯಿಖಾನೆಗಳಲ್ಲಿ ಖಾಸಗಿ ಜಾಗದಲ್ಲಿ ಗೋ ಹತ್ಯೆಯನ್ನು ಮಾಡ್ತಾ ಇರುವಂತದ್ದನ್ನ ಪತ್ತೆ ಹಚ್ಚಿ ಅಧಿಕಾರಿಗಳ ಮಧ್ಯದಲ್ಲಿ ಬಹಳ ದೊಡ್ಡ ರೀತಿಯ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತ ಬಂದು ಕೆಲವಾರು ವರ್ಷ ಆಯಿತು. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಯಾವುದೇ ರೀತಿ ಅನಧಿಕೃತ ಗೋಹತ್ಯೆ ಮಾಡುವಂತ ಕಸಾಯಿಖಾನೆಗಳು ಅವತ್ತು ಇರ್ತಾ ಇರಲಿಲ್ಲ. ಆದ್ರೆ ಇವತ್ತು ಯಾವಾಗ ರಾಜ್ಯದಲ್ಲಿ congress ಬಂತು, ಆ congress ಬಂದ ನಂತರ ಈ ರೀತಿಯ ಗೋಹತ್ಯೆ ಮಾಡುವಂತ ಖದೀಮ ಕಳ್ಳರಿಗೆ ಒಂದು ರೀತಿಯಲ್ಲಿ ಧೈರ್ಯ ಬಂದು ಅವರು ಅಲ್ಲಲ್ಲಿ ಖಾಸಗಿ ಸ್ಥಳಗಳಲ್ಲಿ ಒಂದು ಗೋಹತ್ಯೆ ಮಾಡುವಂತ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಮನಗಂಡು ನಮ್ಮ ಮೇಯರ್ ಅವರು ಅಲ್ಲಿ ಹೊಕ್ಕಿ ಆ ಬೀಗವನ್ನ ಒಡೆದು ಅಲ್ಲಿ ಎಲ್ಲ ಗೋಹತ್ಯೆಯನ್ನ ಮಾಡಿದಂತ ಎಲ್ಲ ಕುರುಹುಗಳನ್ನ, ಅದರ ಎಲ್ಲ ದಾಖಲೆಗಳನ್ನ ಸಮೇತ ಮಾಧ್ಯಮದ ಮುಂದೆ ತೋರಿಸಿಕೊಟ್ಟಿದ್ದಾರೆ. ಇವತ್ತು ನಾನು ಒಂದು ಪ್ರಶ್ನೆಯನ್ನ ಮಾಡ್ತೇನೆ. ಅಂದು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಾಗ ಈ ರೀತಿಯ ಗೋಹತ್ಯೆ ಮಾಡುವಂತ ಸ್ಥಳವನ್ನ ಮುಟ್ಟುಗೋಲು ಹಾಕುವಂತ ಪ್ರಕ್ರಿಯೆಗಳು ನಮ್ಮ ಜಿಲ್ಲೆಗಳಲ್ಲಿ, ಅದು ಉತ್ತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ದಕ್ಷಿಣ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಸರ್ಕಾರ ಇರುವಾಗ ನಾವು ಮಾಡಿದ್ದೇವೆ. ಇವತ್ತು ಆ ಕಾನೂನುಗಳ ಎಲ್ಲವನ್ನ ಗಾಳಿಗೆ ತೂರಿ ಮಂಗಳೂರಿನಲ್ಲಿ 30-35 ಕಡೆಗಳಲ್ಲಿ ಈ ರೀತಿ ಅನಧಿಕೃತ ಗೋಹತ್ಯೆ ಮಾಡುವಂತ ಕಸಾಯಿಖಾನೆಗಳು ಇದೆ ಅಂತ ಹೇಳುವಂಥದ್ದು ಬಲ್ಲ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಒಂದು ಜಾಗಕ್ಕೆ ಮೇಯರ್ ಅವರು ಭೇಟಿ ಕೊಟ್ಟು ದಡೀರಾಗಿ ಅದನ್ನ ನಿಗ್ರಹಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ, ನಮ್ಮ ಪಕ್ಷ ಈ ರೀತಿಯ ಅನೈತಿಕವಾದಂತ ಎಲ್ಲೋ ಒಂದು ಕಡೆ ಬೇನಾಮೆಯಾಗಿ ನಡೆಯುತ್ತಿರುವಂತಹ ಕಸಾಯಿಖಾನೆಗಳಿಗೆ ನಾವೇ ನುಗ್ಗಿದ್ರೆ ಪೊಲೀಸ್ ಮತ್ತು ಅಧಿಕಾರಿಗಳ ಪರಿಸ್ಥಿತಿ ಏನಾಗಬಹುದು? ಯಾಕಲ್ಲ, ಇದು ಒಂದು ಕೇವಲ ಟ್ರಯಲ್ ಆಗಿ ತೋರಿಸ್ಕೊಡ್ತಾ ಇದ್ದೇವೆ. ಈ ಮಣ್ಣು, ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಧಾರೆಗೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ನಾವು ಬದ್ಧವಾಗಿದ್ದೇವೆ ಅಂತೇಳಿ ತೋರಿಸ್ಕೊಟ್ಟಿದ್ದೇವೆ. ಇತ್ತೀಚೆಗೆ congress ನ ಒಬ್ಬರು ಮಂತ್ರಿಗಳು ಮಾಂಕಾಳ ವೈದ್ಯರು ಹೇಳ್ತಾರೆ, ಕಂಡಲ್ಲಿ ಗುಂಡಿಕ್ತೇನೆ ಅಂತೇಳಿ. ಕೇವಲ ಪತ್ರಿಕಾ ಹೇಳಿಕೆಯನ್ನ ಕೊಟ್ಟು ಓಡಬೇಡಿ, ತಾಕತ್ತಿದ್ರೆ ಮಾಡಿ ತೋರಿಸಿ.
ತಾಕತ್ತಿದ್ರೆ ಗೋ ಹತ್ಯೆಯನ್ನು ಮಾಡುವಂತ ವ್ಯಕ್ತಿಗಳು, ಮನೆ ಮನೆಗಳಿಂದ ಗೋಕಳ್ಳತನ ಮಾಡುವಂತ ವ್ಯಕ್ತಿಗಳಿಗೆ ಒಂದಿಬ್ಬರಿಗೆ ಗುಂಡು ಹಾಕಿ ತೋರಿಸಿ, ನಿಮ್ಮ ಪುರುಷತ್ವವನ್ನು ತೋರಿಸಿ ಅಂತ ಹೇಳುವಂತದನ್ನ ನಾನಿವತ್ತು ಈ ಸಂದರ್ಭದಲ್ಲಿ ಕೇಳ್ತೇನೆ. ನಿಮ್ಮ ಹತ್ರ ತಾಕತ್ತಿದ್ರೆ ಆ ರೀತಿಯ ಒಂದು ಮಾಡುವಂತ ಎಲ್ಲರಿಗೂ ಒಂದು ಕಠಿಣ ಕ್ರಮವನ್ನು ವಹಿಸಿಕೊಳ್ಳುವಂತ ತಾಕತ್ತು ಮಾಡಿ. ಇವತ್ತು ಸರ್ಕಾರ ನಮ್ಮ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಗೋಹತ್ಯೆ ನಿಷೇಧವನ್ನು ಮಾಡಿದನ್ನ ಇವತ್ತು ಗಾಳಿಗೆ ತೂರಿ ನೀವು ಅವರಿಗೆ ಪೂರ್ಣವಾದ ಅವಕಾಶಗಳನ್ನು ಕೊಡ್ತೇವೆ. ಇವತ್ತು ನಮಗೆ ಬಹಳ ದುಃಖ ಆಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಮೇಯರ್ ಅವರಿಗೆ ಅಭಿನಂದನೆಗಳನ್ನು ಕೊಡ್ತೇನೆ, ಅವರ ತಂಡದವರಿಗೆ ಅಭಿನಂದನೆ ಕೊಡ್ತೇನೆ. ಇವತ್ತು ಈ ಮಾಡಿದಂತ ಕಾರ್ಯ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಂದು ಕೆಲಸ ಕಾರ್ಯಕರ್ತರು, ಸಂಘಟನೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಈ ರೀತಿಯ ಕಾರ್ಯಕರ್ತರು, ಸ್ವಯಂ ಸೇವಕರನ್ನು ಮಾಡ್ತೀವಿ 100ಕ್ಕೆ 100. ಅವಾಗ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಯಾವ ರೀತಿಯ ಮುಖವನ್ನು ಇಟ್ಟುಕೊಂಡು ನೀವು ಜಿಲ್ಲೆಯಲ್ಲಿ ಆಡಳಿತ ಮಾಡ್ತೀವಿ ಅಂತ ಹೇಳೋದು ತೋರಿಸ್ಕೊಡ್ಬೇಕು. ಹಿಂದೇಟಾಗ್ತಾ ಇರುವಂತದ್ದು ಕಾಣ್ತೇವೆ. ಯಾಕಂದ್ರೆ ಅಧಿಕಾರಿಗಳು ಹೆದರುವಂತ ಮಾನಸಿಕತೆಯನ್ನು ತಂದುಕೊಟ್ಟಂತ ಈ ಒಂದು ಭಯೋತ್ಪಾದಕ ಚಟುವಟಿಕೆಯ ಒಂದು ಕಾರಣೀಕರ್ತರಾದಂತಹ ಗೋಹತ್ಯೆಯ ವಂಚಕರು ಪೊಲೀಸರಿಗೂ ಹೆದರಿಕೆ ಇದೆ. ಹಾಗಾಗಿ ಪೊಲೀಸರ ಸಾಮರ್ಥ್ಯದ ಪ್ರಶ್ನೆ ಆಗಿದೆ. ಇದು ಎಲ್ಲವನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಲ್ಲಲ್ಲಿ ನುಗ್ಗಿ ದಾಂಧಲೆಗಳು ಇನ್ನಿತರ ವಿಚಾರಗಳಾದ್ರೆ ನಮ್ಮ ಸ್ವಯಂ ಸೇವಕರು ಈ ರೀತಿಯಲ್ಲಿ ಅನಧಿಕೃತವಾದ ಕಸಾಯಿಖಾನೆಗೆ ನುಗ್ಗಿ ಅಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು congress ಸರ್ಕಾರವೇ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮಾನ್ಯ ಮೇಯರ್ ಮನೋಜ್ ಕುಮಾರ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇನೆ.
ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಜಾಗದಲ್ಲಿ, ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತ ಕಸಾಯಿಖಾನೆ ಹಿಂದೆ ಏನಿತ್ತು, ಆ ಕಸಾಯಿಖಾನೆಗೆ ಮೇಯರ್ ಅಂತ ಮನೋಜ್ ಕುಮಾರ್ ಅವರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು ಅಲ್ಲಿಗೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಆ ಕಸಾಯಿಖಾನೆಯ ಬದಿಯಲ್ಲಿರುವಂತ ಒಂದು ಖಾಸಗಿ ಸ್ಥಳದಲ್ಲಿ, ಖಾಸಗಿ ಜಾಗ, ಖಾಸಗಿ ಸ್ಥಳ, ಖಾಸಗಿ ಬಿಲ್ಡಿಂಗ್ಸ್, ಒಂದೇನೋ ಅನಧಿಕೃತ ಬಿಲ್ಡಿಂಗ್ಸ್ ಇದೆ. ಆ ಬಿಲ್ಡಿಂಗ್ ಒಳಗೆ ಜಾನುವಾರುಗಳನ್ನ ಹತ್ಯೆ ಮಾಡುವುದು, ಅದರಲ್ಲಿ ಗೋ ಹತ್ಯೆ ಮಾಡುವುದನ್ನ ಕಂಡು ಬಂದಿದೆ. ಅದರಲ್ಲಿ ಗೋಗಳ ತಲೆ 10 ಹಲವಾರು ತಲೆಗಳು ಅಲ್ಲಿ ಕಂಡು ಬಂದಿದೆ. ಇದರ ಬಗ್ಗೆ ಅಸ್ಥಿ ಪಂಜರ ಸಹ ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ, ಅದೆಲ್ಲ ಸಹ ಸಿಕ್ಕಿದೆ. ಅದರ ಬಗ್ಗೆ ಮೇಯರ್ ಅವರು ನಿನ್ನೆ ಪೊಲೀಸರಿಗೆ ಸಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ತನಕ ಪೊಲೀಸರು ಯಾವುದೇ ಕಾರ್ಯಾಚರಣೆಯನ್ನ ಮಾಡಿರಲಿಲ್ಲ. ನಾವು ಸಹ ಇರ್ಬೋದು, ಶಾಸಕರಾದ ವೇದವ್ಯಾಸ್ ಕಾಮತ್ ಇರ್ಬೋದು, ಕಮಿಷನರು, ACP ಎಲ್ಲರಿಗೂ ಸಹ ಫೋನ್ ಮಾಡಿದ್ದೇನೆ. ಇವತ್ತು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಎಲ್ಲೋ ಒಂದ್ ಕಡೆ ನೀವು ಬ್ಯಾಂಕ್ ದರೋಡೆ ಆದಾಗ ದರೋಡೆ ಮಾಡಿದ ವ್ಯಕ್ತಿಯನ್ನು ಹಿಡಿದ ಮೇಲೆ ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ನೀವು ಅವನಿಗೆ ನಾನ್ ಫೆಟಲ್ ಎನ್ಕೌಂಟರ್ ಮಾಡ್ತೀರಿ, ಕಾಲಿಗೆ ಗುಂಡು ಹೊಡಿತೀರಿ. ನೀವು ಇಂಥ ಕೇಸ್ಗಳಲ್ಲಿ ಗೋಹತ್ಯೆ ಮಾಡಿದವರನ್ನು ಹಿಡಿದು ನೀವು ಎರಡು ನಾನ್ ಫೆಟಲ್ ಎನ್ಕೌಂಟರ್ ಮಾಡುವಂತ ಧೈರ್ಯ ತೋರಿಸಬೇಕಂತ ಅವಶ್ಯಕತೆ ಪೊಲೀಸರಿಗಿದೆ.
ಮಾಂಕಾಳ ವೈದ್ಯರವರು ಏನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅದನ್ನ ಇವರು ಪಾಲಿಸಬೇಕು ಪೊಲೀಸರು. ಮಾಂಕಾಳ ವೈದ್ಯರ ಸ್ಟೇಟ್ಮೆಂಟ್ ಅನ್ನ ನಾವು ಸ್ವಾಗತ ಮಾಡ್ತೇವೆ. ಅದೇ ರೀತಿ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಬೇಕಾಗಿದೆ. ಮೇಯರ್ ಅವರು ಈವಾಗಲೇ ಅನಧಿಕೃತ ಕಟ್ಟಡ ಏನಿದೆ ಅದಕ್ಕೆ ಜೆಸಿಬಿ ಅನ್ನ ನಾವು ಓಡಿಸ್ತೇವೆ. ಜೆಸಿಬಿ ಅನ್ನು ಓಡಿಸಲಿಕ್ಕೆ ಈವಾಗಲೇ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಅದು ನ್ಯಾಯಯುತವಾಗಿ ಆಗಬೇಕಾಗಿದೆ. ಎರಡನೇದಾಗಿ ಅದು ಖಾಸಗಿ ಸ್ಥಳ ಅಂತ ಮಾಹಿತಿ ಬಂದಿದೆ. ಪೊಲೀಸರು ತಮ್ಮ ಎಫ್ಐಆರ್ ರಿಪೋರ್ಟ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ಗೆ ಏನು ಮಹಜರ್ ಮಾಡಿ ಕಳಿಸ್ತಾರೆ, ಅದರಲ್ಲಿ ಅದರ ಸರ್ವೆ ನಂಬರು ಮತ್ತು ಜಾಗದ ಗುರುತನ್ನ ಅವರು ಕಳಿಸಬೇಕಾಗಿದೆ. ಅದನ್ನ ಇಮಿಡಿಯೇಟ್ ಆಗಿ ಸರ್ಕಾರ ಅದನ್ನ ಮುಟ್ಗೋಲು ಮಾಡ್ಕೊಳ್ಬೇಕು. ಹಿಂದಿನ ಅವಧಿಯಲ್ಲಿ ನಮ್ಮ ಸರ್ಕಾರದಿಂದ ಅವಧಿಯಲ್ಲಿ ಎಲ್ಲೆಲ್ಲ ಅನಧಿಕೃತವಾಗಿ ಕಸಾಯಿ ಖಾನೆಗಳನ್ನು ನಡೆಸ್ತಾ ಇದ್ರು, ನಾವು ಅದನ್ನೆಲ್ಲ ಮುಟ್ಟುಗೋಲನ್ನು ಹಾಕಿದ್ದೇವೆ. ಅದನ್ನೆಲ್ಲ ಆ ಖಾಸಗಿ ಸ್ಥಳವನ್ನ ಮುಟ್ಟುಗೋಲು ಹಾಕುವಂತ ಕೆಲಸ ನಮ್ಮ ಸರ್ಕಾರ ಮಾಡಿತ್ತು. ಆ ಎದರಗಾರಿಕೆಯನ್ನ ಇಲ್ಲಿನ congress ರಾಜಕಾರಣಿಗಳಿರ್ಬೋದು, congress ನ ಜಿಲ್ಲಾ ಮಂತ್ರಿಗಳಿರ್ಬೋದು ಮತ್ತು ಪೊಲೀಸರು ಇರ್ಬೋದು, ಇಮಿಡಿಯೇಟ್ ಆಗಿ ಮಾಡಬೇಕಂತ ಅವಶ್ಯಕತೆ ಇದೆ. ಮತ್ತೆ ಅದಕ್ಕೆ ಅವಕಾಶ ಸಹ ಇದೆ. ಯಾಕಂದ್ರೆ ಈಗಿರುವಂತ ಲಾ ಅಲ್ಲಿ ಅದಕ್ಕೆ ಅವಕಾಶ ಇದೆ. ಅವರನ್ನ ಮಾಡಿದ್ರೆ ಮಾತ್ರ ಜನರಿಗೆ ಪೊಲೀಸರ ಮೇಲೆ ಮತ್ತು ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್ ಏನ್ ನಡೆಸ್ತಾ ಇದ್ರೆ ಅದರ ಮೇಲೆ ನಂಬಿಕೆ ಬರಲಿಕ್ಕೆ.